ಕಿಚ್ಚ ಸುದೀಪ್ ನಟನೆಯ Billa Ranga Bhasha ಚಿತ್ರದ ಬಗ್ಗೆ ಫ್ಯಾನ್ಸ್ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಈ ಚಿತ್ರದ ಬಗ್ಗೆ ಈ ಮೊದಲಿನಿಂದಲೂ ಸುದ್ದಿ ಹರಿದಾಡುತ್ತಲೇ ಇತ್ತು. ಕೊನೆಗೂ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಸಿನಿಮಾದ ಟೈಟಲ್ ಅನೌನ್ಸ್ಮೆಂಟ್ ಅಧಿಕೃತವಾಗಿ ಆಗಿದೆ. ಇದು 2209ರಲ್ಲಿ ನಡೆಯುವ ಕಥೆ ಅನ್ನೋದನ್ನು ರಿವೀಲ್ ಮಾಡಲಾಗಿದೆ. ಅಂದರೆ ಈ ಸಿನಿಮಾದಲ್ಲಿ ಭವಿಷ್ಯದ ಕಥೆಯನ್ನು ಹೇಳಲು ನಿರ್ದೇಶಕ ಅನೂಪ್ ಭಂಡಾರಿ ರೆಡಿಯಾಗಿದ್ದಾರೆ. ವಿಕ್ರಾಂತ್ ರೋಣ ಚಿತ್ರದಲ್ಲಿ ಸುದೀಪ್ ಹಾಗೂ ಅನೂಪ್ ಭಂಡಾರಿ ಒಟ್ಟಾಗಿ ಕೆಲಸ ಮಾಡಿದರು. ಈ ಸಿನಿಮಾದಲ್ಲಿ ರೆಟ್ರೋ ಕಾಲದ ಕಥೆಯನ್ನು ಹೇಳಲಾಗಿತ್ತು. ಸಿನಿಮಾ ಕೂಡ ಜನರಿಗೆ ತುಂಬ ಇಷ್ಟವಾಗಿತ್ತು. ಇನ್ನು BRB ಸಿನಿಮಾದಲ್ಲಿ ಭವಿಷ್ಯದ ಕಥೆ ಇರಲಿದೆ. ಈ ಚಿತ್ರ ರಿಲೀಸ್ ಆಗೋದು 2025ರಲ್ಲಿ. ಈ ಸಿನಿಮಾದ ಕತೆ ಸುಮಾರು 185 ವರ್ಷಗಳಿಂದ ಮುಂದಿನದು ಕಥೆಯಾಗಿದೆ. 1924ರಿಂದ ಈಚೆಗೆ 100 ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆ ನಮ್ಮ ತಂತ್ರಜ್ಞಾನದಲ್ಲಿ ಆಗಿದೆ. ಯಾರು ಊಹಿಸದ ತಂತ್ರಜ್ಞಾನಗಳು ಕೂಡ ನಮ್ಮ ಜಗತ್ತಿನಲ್ಲಿ ಬಂದಿವೆ. ಅದೇ ರೀತಿ ಮುಂದಿನ 185 ವರ್ಷಗಳಲ್ಲಿ ಇನ್ನಷ್ಟು ಬದಲಾವಣೆಗಳು ಈ ತಂತ್ರಜ್ಞಾನಗಳಲ್ಲಿ ಆಗಬಹುದು. ಇದೇ ಕಲ್ಪನೆಯನ್ನು ಇಟ್ಟುಕೊಂಡು Billa Ranga Bhasha ಸಿನಿಮಾ ಮೂಡಿ ಬರ್ತಾ ಇದೆ. ಈ ಚಿತ್ರದ ಬಗ್ಗೆ ಫ್ಯಾನ್ಸ್ ತುಂಬ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದಾರೆ. ಟೈಟಲ್ ಅನೌನ್ಸ್ಮೆಂಟ್ ಮಾಡುವಾಗ ಅವರು ಸಿನಿಮಾ ಹೇಗಿರುವುದು ಎನ್ನುವುದು ಸಣ್ಣ ಝಲಕನ್ನು ಟೈಟಲ್ನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಗ್ರಾಫಿಕ್ಸ್ನ ಪಾತ್ರ ಹೆಚ್ಚಾಗಿ.